ನಮ್ಮ ಹಳ್ಳಿಕಾರ್ ತಳಿಯ ಹಸುಗಳು ಏನು ಸಖತ್ತಾಗವ ನೋಡಿ. ಹಸುಗಳು ಸಾಕಿದ್ರೆ ಹಿಂಗಿರ್ಬೇಕು ಎತ್ತುಗಳು ಅಂದರೆ. ಇದು ಸಾಕೋದಕ್ಕೂ ಮೀಟ್ರು ಮೀಟ್ರು ಬೇಕು, ಮೀಟ್ರು. ಸುಮ್ಮನೆ ಇಲಾತಿ ಹಸ ಸಾಕ್ದಂಗಲ್ಲ ಇವೆಲ್ಲ ಸಾಕೋದು. ಯಾರಿಗಾದ್ರು ಗುಂಡಿಗೆ ಗಟ್ಟಿ ಇದ್ರೇ ಈ ಹಸುಗಳು ಸಾಕೋಕ್ಕಾಗೋದು. ಹಲೋ ಹಾಯ್ ಗಾಯ್ಸ್, ಎಲ್ಲರಿಗೂ welcome back ನನ್ನ Madilu farms YouTube ಚಾನಲ್ಗೆ. ಏನಂದರೆ ಎಲ್ಲವುದು ನಮ್ಮ ಫಾರ್ಮಲ್ಲಿ ಒಂದು ಇದೆ, ಬಟ್ ಎಲ್ಲ ಪ್ರಾಣಿಗಳು ನನಗಿಷ್ಟ, ನನಗೆ ತರಬೇಕು ಅಂತ ಇದ್ದವು ಎಲ್ಲವುದು ತಂದಿದ್ದೀನಿ. ನಮ್ಮ ಜಾತಿಯ ಹಳ್ಳಿಕಾರ್ ಹಸು ತರಬೇಕು, ಹೋರಿ ಸಾಕಬೇಕು ಅನ್ನೋ ತುಂಬ ಆಸೆ ನನಗೆ. ಬಹಳ ನಮ್ಮ ತಾತವರೆಲ್ಲ ಹೆವಿ ಒಳ್ಳೊಳ್ಳೆ ಹೋರಿಗಳು, ಒಳ್ಳೊಳ್ಳೆ ಹಸುಗಳು ಸಾಕ್ತಿದ್ರು. ಅವಾಗ ಹೋರಿ ಚಿಕ್ಕಯ್ಯ ಅಂತಲೇ ಒಂದು ನೇಮ್ ಬಂದಿತ್ತು ನಮ್ಮ ತಾತಂಗೆ. ಬಟ್ ಆ ಲೆಗೆಸಿನ ನಾವು ಮೇಂಟೈನ್ ಮಾಡಬೇಕು ಅಂದರೆ ನಾವು ನಮ್ಮ ಜಾತಿಯ ಹಳ್ಳಿಕಾರ್ ಜಾತಿಯ ಎತ್ತುಗಳ್ನ ತರಬೇಕು, ಸಾಕಬೇಕು. ಸುಮ್ಮನೆ ನಾವು ಹಳ್ಳಿಕಾರ ಹಳ್ಳಿಕಾರ ಅಂದರೆ ಅದರಿಂದ ಏನೂ ಬರಲ್ಲ, ಸಾಕಿ ನೋಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಮನೆಗೆ ಹಳ್ಳಿಕಾರ್ ತಳಿ ಹಾಲು ತಾಯಿ ಹಾಲು ಅಷ್ಟೇ ಶ್ರೇಷ್ಠ ಅಂತ ಹೇಳ್ತಾರೆ. ಹಂಗಾಗಿ ನಮ್ಮ ಜಾತಿಯ ಹಸುನ ತಗೋಬೇಕು ಅಂತ ಡಿಸೈಡ್ ಮಾಡಿ ಅಲ್ಲೇ ತುಂಬ ದಿನದಿಂದ ಹುಡುಕ್ತಾ ಇದ್ದೀವಿ. ಯಾಕೆಂದರೆ ತಗೊಂಡ್ಮೇಲೆ ಪರ್ಮನೆಂಟಾಗಿ ಇರೋದೇ ಅದು ನಮ್ಮ ಮನೆಯಿಂದ, ಯಾವುದೇ ಕಾರಣಕ್ಕೂ ಮಾರೋದಾಗಲಿ ಏನೂ ಇರೋದಿಲ್ಲ. ಹಂಗಾಗಿ ಈಗ ನಾವೇನು ತಂದಿರ್ತೀವಿ ಕುರಿಗಳು ಬಿಟ್ಟರೆ ಆಲ್ಮೋಸ್ಟ್ ಕೆಲವೊಂದು ಮೇಯ್ನ್ ಇದನ್ನು ನಾವು ಯಾವುದೂ ಮಾರಕ್ಕೆ ಹೋಗೋದಿಲ್ಲ. ಹಾಗಾಗಿ ಇವತ್ತು ಹೋಗ್ತಾ ಇದ್ದೀವಿ ತರಕ್ಕೆ ಅಂತ ನೋಡ್ತೀವಿ. ಲಾಸ್ಟ್ ಒಂದು ಸುಮಾರು ಚುಂಚನಕಟ್ಟೆ ಸಂತೆ, ಚಂದ್ರಾಪಟ್ಟಣ ಆಗಲಿ ಸುಮಾರು ಕಡೆ ಹುಡ್ಕಾಡಿದ್ವಿ. ಬಟ್ ನನಗಿಷ್ಟ ಆಗಂಥದ್ದು ಯಾವುದೂ ಸಿಗಲಿಲ್ಲ. ಬಟ್ ಸಾಕೋದು ಸಾಕ್ತೀವಿ, ನನಗೆ ಮನ್ಸಿಗೆ ಇಷ್ಟ ಆಗಂಥ ತಂದು ಸಾಕಿದ್ರೆ ಇನ್ನೂ ಖುಷಿ ಆಗುತ್ತೆ ಅಂತ ಅಂದ್ಕೊಂಡು ನೋಡೋಣ ವ್ಯಾಪಾರ ಹೆಂಗಾಗುತ್ತೆ ಏನು ಎಲ್ಲ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಹಸು ಹೆಂಗಿದೆ, ಕರು ಹಾಕಿದೆ ಅಂತ ಆಲ್ರೆಡಿ ಹೆಣ್ಣು ಕರು, ನೋಡ್ಕೊಬರೋಣ ಏನು ರೇಟ್ ಹೇಳ್ತಾರೆ ಏನು ಅಂತ. ಬನ್ನಿ, ಇಲ್ಲೇ ಒಂದು 15-20 ಕಿಲೋಮೀಟರ್ಸ್ ಇರ್ಬೋದು, ನೋಡ್ಕೊಬರೋಣ. ನೋಡಿ, ಇದೇ ಬಂದು ಹೊಸ ಹಳ್ಳಿಕಾರ ಜಾತಿ ಹಸ, ಸಾಧು ಗುಣದಲ್ಲೆಲ್ಲ ಚೆನ್ನಾಗೈತೆ. ಕರ ಇಕ್ಕಿ ಒಂದು ತಿಂಗಳಾಗಿದೆ. ಕರ ಬಂದು ಅಲ್ಲಿ ಕೊಟ್ಟಿಗೆ ಮನೆಯಲ್ಲ ಐತೆ, ಇನ್ನೂ ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆಯ್ ಬಾ. ನೋಡಿ, ಇದೆ ಕಂಪ್ಲೀಟ್. ಇದರಲ್ಲಿ ಏನಾದ್ರು ಪರ್ಚೇಸ್ ಆಯಿತು ಅಂದರೆ ನಿಮಗೆ ವಿಡಿಯೋ ಮಾಡಾಕ್ತೀನಿ, ನೋಡೋಣ.
ಯಾವ್ದು ಕೊಡ್ದೆ? ಯಾವ್ದು ಕೊಡ್ದಪ್ಪ ಮಗ?
ನೋಡಿ, ಒಳ್ಳೆ ಹಸುಗಳು ಇಟ್ಟವ್ರೆ. ಹಾಯ್,
ಹಳ್ಳಿ ಕರ್ತಳಿ.
ನಮ್ಮ ಹಳ್ಳಿಕಾರ್ ತಳಿಯ ಹಸುಗಳು ಏನು ಸಖತ್ತಾಗವ ನೋಡಿ. ಅವ್ರ ಹಸುಗಳು ಸಾಕಿದ್ರೆ ಹಿಂಗಿರ್ಬೇಕು ಎತ್ತುಗಳು ಅಂದರೆ. ಇದು ಸಾಕೋದಕ್ಕೂ ಮೀಟ್ರು ಮೀಟ್ರು ಬೇಕು, ಮೀಟ್ರು. ಸುಮ್ಮನೆ ಇಲಾತಿ ಹಸ ಸಾಕ್ದಂಗಲ್ಲ ಇವೆಲ್ಲ ಸಾಕೋದು. ಯಾರಿಗಾರು ಗುಂಡಿಗೆ ಗಟ್ಟಿ ಇದ್ರೇನೆ ಈ ಹಸುಗಳು ಸಾಕೋಕ್ಕಾಗೋದು.
ಹಳ್ಳಿಕಾರ್ ಬ್ರ್ಯಾಂಡ್.
ನೋಡಿ, ಫೈನಲಿ ವ್ಯಾಪಾರ ಆಯಿತು, ಹೊಸ ತಗೊಂಡಿದ್ದೀವಿ. ಏನು ರೇಟು ಏನು ಅಂತೇನು ಹೇಳೋದಿಲ್ಲ. ಇದೊಂದು ಹೊಸ ಫಸ್ಟ್ನೇ ಸೂಲ ಇದು. ಇನ್ನು ಕರು ತೋರಿಸ್ತೀನಿ ಬನ್ನಿ. ಕರು ನೋಡಿ, ಇದೇ ಹೆಣ್ಗರು. ಓರಿ ಆಗಿದ್ರೆ ಮಾತ್ರ ಸಖತ್ತಾಗಿರೋದು. ಹೆಣ್ಗರು ಒಂದು ತಿಂಗಳಾಗಿದೆ ಕರೆಕ್ಟಾಗಿ. ಇವಾಗೆಲ್ಲ ಇಸ್ಕೊಂಡು ಹೋಗೋಣ ಬನ್ನಿ. ಫೈನಲ್ ನಮ್ಮ ಮನೆಗೆ ಹೋದ್ಮೇಲೆ ಕಂಪ್ಲೀಟ್ ವೀಡಿಯೋ ಮಾಡಿ ಹಾಕ್ತೀನಿ ನಿಮಗೆ.
ಮಗಳು ಇಸ್ಕೋಬೇಕು ಅಂತ
ಸೈಡು
ಮಗಳು ಇಸ್ಕೋಬೇಕು ಅಂತಾನೆ ಕರ್ಕೊಂಡು ಬಂದವ್ರಿ.
ಕರ್ಕೊಂಡ್
ಒಳ್ಳೆ
ಐ
ಒಂದೊಂದು ಹೊಲ್ತಾಳೆ.
ಹಿಂಗೆ ಇಲ್ಲಿ ಇಲ್ಲಿ ಇಟ್ಕೊಡಿ ಹಿಂಗೆ.
ಮೂಡ್ಲಾಗ ಮೂಡ್ಲಾಗ ಹೊಡೆದಿಟ್ಕೊಡಿ,
ಇಟ್ಕೊ ಇಟ್ಕೊಳ್ತಿ ಅಲ್ಲೇ ಅಲ್ಲೇ
ಹಾಂ ನೋಡಿ.
ಮೂಡ್ಲಾಗ ಹೊಡಿಬೇಕು.
ಅಲ್ಲೇ ಅಲ್ಲೇ
ಕೈ ಯಾಕೆ ಕೈಯ
ಇಲ್ಲ ಇಲ್ಲಿ ಹಿಂಗೆ ಹೊಡೀರಿ, ಹಿಂಗೆ
ಅಲ್ಲಿ ಕೈ ಹಾಕ ಹಿಂಗೆ ಹಿಂಗೆ
ಹಿಂಗೆ ಹಿಂಗೆ ಅಣ್ಣ,
ಹಿಂಗೆ
ಹಿಂಗೆ ಹಿಂಗೆ ಹೊಡಿಯ, ಮೂಡ್ಲಾಗ ಹೊಡಿಯ, ಹಿಂಗೆ ಹೊಡಿ, ಬಡಗ್ಲಾಗೈತೆಯ.
ಹಿಂಗೆ ಹೊಡ್ಕೊಡಿ ಹಿಂಗೆ ಹಿಂಗೆ ಇಟ್ಕೊಡೋಣ.
ನೀನು ಇಸ್ಕೊಳತ್ತಯ್ಯ?
ಇಲ್ಲ, ಅವರೇ ಇಸ್ಕೊಂತಾರೆ.
ಇಟ್ಕೊಳ್ಳ ಪಟ ಪಟ ಇಟ್ಕೊಡಿ.
ಹಾಂ, ಇಲ್ಲ, ನಾನೇ ಇಸ್ಕೊತೀನಿ.
ಮಗ ಅಳ್ಬಿಟ್ರೆ, ಮಗ ತೆಗೆ ಅಳ್ಬಿಟ್ಟಿದ್ದ. ಆ ಕರೆ ಕುಡಿತಿದ್ಯಾ?
ಓಡ್ತಾ ಬಿದ್ದೈತೆ.
ಹಿಂಗೆ ಹಿಂಗೆ ಹೆಂಗೆ ಹಿಂಗೆ ಹೊಡಿ.
ಹಿಂಗೆ ಹಿಂಗೆ ಹಿಂಗೆ. ಹಾ ಹಿಡ್ಕೊ.
ಇಟ್ಕೊ. ಬಲಗಡೆ ಹಾಕಿ.
ಈ ಕಡೆಗೆ ಹಿಂಗೆ ಹಾಕಬೇಕಾ?
ಅವ್ರು ಎಸಿತಾರೆ ಕೊಡು, ಎಸ್ಬಿಟ್ಟು ಕೊಡ್ತಾರೆ ಹಂಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಈ ಥರ ಹೋಯ್ತೈತೆ.
ಹಾಂ, ಅವ್ ಅಣ್ಣಂಗೆ ಹೊಡೆಯೋಕೆ ಬರಕ್ಕಲ್ಲ.
ಹಂಗೆ ಅದೇ ಇಟ್ಕೊಳ್ಳ ಸಣ್ಣ ಇಟ್ಕೊ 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 ತರು ಕಿತ್ಕೊಬಿಡ್ತದೆ. ಬಾ ಬಾ ಇಟ್ಕೊ ಬಾ.
ಅಯ್ಯೋ ಕತೆ.
ಇಟ್ಕೊ ಬಾ ಇಟ್ಕೊ ಬಾ. ಮೈ ಪೈ ಸೌರಿ ಒಂದು 2 ದಿವಸ ಬಿತ್ತು.
ಇಲ್ಲ, ಮಕ್ಳ ಕರ್ಕೊಂಡ್ರೆ ಸೇರ್ತದೆ ಇಲ್ಲ. ನಮ್ಮ ಮಕ್ಳನ್ನು ಕರ್ಕೊತಾವ.
ಕೈ. ಹಾಂ, ಬಂದೆ ಬಂದೆ, ಒಂದು ನಿಮಿಷ.
ಕೊಡ್ಲ ಬಾಯಿ ಕೊಡ್ಲಲ್ಲ.
ಬಾಯಿ ಕೊಡಕ್ಲ ಬೆನ್ಮೆ ಕೆಸಿತೀರ. ಬಾಯಿ ಕೊಡಕ ಬೆನ್ಮೆ ಕೆಸಿತೀರ.
ದೊಡ್ಡ ಕಟ್ಟು ಕೆಳಗೆ ಹಿಡ್ಕಲ್ಲ.
ಬಳಿಕ್ ಇಟ್ಕೊಂಡಾಗ ಬಲ್ದ ಕಾಯಿ ಇಟ್ಕೊಳ್ಳಿ ಮನೆ ಒಳಕ್ಕೆ ಬಲ್ದ ಕಾಯಿ ಹಾಕ್ಸ್ಕೊಂಡು
ಇಲ್ಲ
ಬಳಿಕ್ ಇಟ್ಕೋತಿರ್ಲಾಗ
ಸಾಧು ಬಿಡು.
ವಜ್ಜಾಗ ಹೋಗೋದಿಲ್ಲ ಅಣ್ಣ ಅಡ್ಡ ಗಾಡಿ ಅಪ್ಪಟಿಯ.
ಅದು ಎಮ್ಮೆತನ ಹೊಡೆಯೋದೇ ಅದು.
ಅಯ್ಯೋ ತೈ ಒಳ್ಳಿಕೆ ಬಲ್ದ ಕಾಲ ಹಾಕ್ಸ್ಕೊಂಡು ಇಟ್ಕೊಳ್ಳಿ ಎತ್ತಿಗಿಟ್ಕೋತಿರ್ಲಾಗ ಹೋಗಲ್ಲ ಎಷ್ಟು ರೂಪಾಯಿ ಕೊಟ್ಟಿದ್ಯಾ?
ಹ್ಞೂ ಹ್ಞೂ ಹ್ಞೂ.
ಫೈನಲ್ಲಾಗಿ ಎಲ್ಲ ಮುಗ್ದೈತೆ, ಲೋಡ್ ಆಗಿದೆ. ನಮ್ಮ ಮನೆಗೆ ಬರ್ತಾ ಇದೆ ಹಳ್ಳಿಕಾರ್ ಹಸು. ನೋಡೋಣ ಬನ್ನಿ, ಹೋಗಿ ನಮ್ಮ ಮನೇಲಿ ರಿಸೀವ್ ಮಾಡ್ಕೊಳ್ಳೋಣ ಹಸುನ. ಫುಲ್ಲು ಜೋಶು ನಮಗಂತೂ, ಏಕೆ ಅಂದರೆ ಸುಮಾರು ದಿನದ ಕನಸು ನಮ್ಮ ಹಳ್ಳಿಕಾರ್ ಜಾತಿ ಹಸು ಕಟ್ಟಬೇಕು ಅಂತ. ಹೋದ್ಮೇಲೆ ಸಪ್ರೇಟ್ ಒಂದು ವೀಡಿಯೋ ಮಾಡಾಕ್ತೀನಿ. ಈಗ ಹೋಗಿ ನಮ್ಮ ಮನೇಲಿ ಹಸುನ ಇಳಿಸ್ಕೊಂಡು ರಿಸೀವ್ ಮಾಡ್ಕೊಂಡು ಇವತ್ತೊಂಚೂರು ಆರಾಮಾಗಿ ಕೊಡೋಣ ಹಸುಗೆ. ನಾಳೆ ಬಂದು ನಮ್ಮ ಹಸುದು ವೀಡಿಯೋ ಬರುತ್ತೆ, ವೆಯ್ಟ್ ಮಾಡಿ ಅಂತ ಹೇಳ್ತಾ.